ನಮ್ಮ ಜೀವನದಲ್ಲಿ ಖುಷಿಯಾಗಲಿ ಅಥವಾ ದುಃಖವಾಗಲಿ ಅದನ್ನು ನಮ್ಮಲ್ಲೇ ಇಟ್ಟುಕೊಳ್ಳುವುದಕ್ಕಿಂತ ಬೇರೆಯವರ ಜೊತೆ ಹಂಚಿಕೊಂಡರೆ ಸಂತೋಷ ಇಮ್ಮಡಿಯಾಗುತ್ತದೆ ಮತ್ತು ನೋವು ಕೂಡ ಕಡಿಮೆಯಾಗುತ್ತದೆ. ಯಾವುದೇ ವಿಚಾರದಲ್ಲಿ ತುಂಬ ಸಂಕಟ ಅನುಭವಿಸುತ್ತಿದ್ದರೆ ಅದನ್ನು ನಾವು ಹೆಚ್ಚು ಇಷ್ಟಪಡುವವರಿಗೆ ಹೇಳಬೇಕು ಅನ್ನಿಸುತ್ತದೆ. ಅವರು ನಮ್ಮ ಸಮಸ್ಯೆ ಬಗೆಹರಿಸುತ್ತಾರೆ ಎಂದಲ್ಲ, ಆದರೆ ನಮ್ಮ ಹೃದಯದ ಭಾರ ಸ್ವಲ್ಪವಾದರೂ ಕಡಿಮೆಯಾಗುತ್ತೆಂಬ ಭಾವನೆ. ಆದರೆ ಕೆಲವೊಬ್ಬರ ಜೊತೆ ನಿಮ್ಮ ನೋವನ್ನು ಯಾವುದೇ ಕಾರಣಕ್ಕೂ ಕೂಡ ಹಂಚಿಕೊಳ್ಳಲೇಬಾರದು. ಈ ಜಗತ್ತಿನಲ್ಲಿ ಸ್ನೇಹಿತರಿಲ್ಲದವರು ಯಾರೂ ಇಲ್ಲ. ಆದರೆ ನಮ್ಮಲ್ಲಿ ಕೆಲವರು ಮಾತ್ರ ಆತ್ಮೀಯರಾಗಿರುತ್ತಾರೆ. ಸ್ನೇಹಿತರ ದೊಡ್ಡ ಪಟ್ಟಿಯೇ ನಿಮ್ಮ ಬಳಿ ಇರುತ್ತದೆ. ಅವರಲ್ಲಿ ಒಬ್ಬರು ಅಥವಾ ಇಬ್ಬರು ಮಾತ್ರ ನಿಮಗೆ ತುಂಬ ಹತ್ತಿರವಾಗಿರುತ್ತಾರೆ ಮತ್ತು ನಿಮ್ಮ ಆಲೋಚನೆಗಳಿಗೆ ಹೊಂದಿಕೊಳ್ಳುವ ವ್ಯಕ್ತಿಗಳಾಗುತ್ತಾರೆ. ಆದರೆ ನಿಮ್ಮೊಂದಿಗೆ ಆತ್ಮೀಯವಾಗಿ ಮಾತನಾಡುವ ಪ್ರತಿಯೊಬ್ಬರೂ ಕೂಡ ನಿಮ್ಮ ಯೋಗಕ್ಷೇಮವನ್ನು ಬಯಸುತ್ತಾರೆ ಮತ್ತು ಅವರು ನಿಮ್ಮ ಒಳ್ಳೆಯ ವ್ಯಕ್ತಿಯೆಂದು ಭಾವಿಸಬಾರದು. ಏಕೆಂದರೆ ಕೆಲವರ ಮನಸ್ಸಿನಲ್ಲಿ ಏನಿರುತ್ತದೆ ಎಂದು ಅರ್ಥ ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ. ಹೀಗಾಗಿ ಕೃತಕ ಸ್ನೇಹ ಅಂದರೆ ಕೇವಲ ನಾಮಕಾವಸ್ಥೆಗೆ ಸ್ನೇಹ ಮಾಡುವ ಜನರೊಂದಿಗೆ ಎಂದಿಗೂ ಕೂಡ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಬೇಡಿ. ಅಂತಹ ಜನರು ನಿಮ್ಮ ದುಃಖ ಅಥವಾ ರಹಸ್ಯಗಳನ್ನು ಇತರರಿಗೆ ಹೇಳಬಹುದು. ಪ್ರತಿ ಕ್ಷಣವನ್ನು ಸಂತೋಷದಿಂದ ಬದುಕುವುದು ಜೀವನವನ್ನು ಸುಲಭಗೊಳಿಸುತ್ತದೆ. ಆದರೆ ಎಲ್ಲವನ್ನು ಗೇಲಿ ಮಾಡುವವರನ್ನು ಎಂದಿಗೂ ಕೂಡ ನಂಬಲೇಬೇಡಿ. ಎಲ್ಲವನ್ನು ಗೇಲಿ ಮಾಡುವ ಜನರು ನಿಮ್ಮ ಸಮಸ್ಯೆಗಳನ್ನು ಹೆಚ್ಚಿಸಬಹುದು. ನೀವು ತುಂಬ ಭಾವುಕರಾಗಿ ನಿಮ್ಮ ವಿಚಾರಗಳನ್ನು ಗೇಲಿ ಮಾಡುವವರೊಂದಿಗೆ ಹಂಚಿಕೊಂಡರೆ ಅಂಥವರು ನಿಮ್ಮ ನೋವನ್ನು ಇತರರಿಗೆ ತಿಳಿಸಿ ನಿಮ್ಮನ್ನು ಇನ್ನಷ್ಟು ಗೇಲಿ ಮಾಡುತ್ತಾರೆ. ಆದ್ದರಿಂದ ಅವರ ಬಗ್ಗೆ ಎಚ್ಚರವಿರಲಿ. ಇನ್ನು ಕೆಲವರು ಎಲ್ಲದರಲ್ಲೂ ತಮ್ಮದೇ ಆದ ಲಾಭವನ್ನು ನೋಡುತ್ತಾರೆ. ಹೆಚ್ಚಿನ ಸಂದರ್ಭಗಳಲ್ಲಿ ಈ ಲಕ್ಷಣ ಹೊಂದಿರುವ ಜನರು ಇತರರಿಗೆ ಹಾನಿ ಮಾಡುವುದನ್ನು ನಿಲ್ಲಿಸುವುದಿಲ್ಲ.
ಕಾಲಾನಂತರದಲ್ಲಿ ಅಂತಹ ಜನರು ತಮ್ಮ ಸ್ವಂತ ಲಾಭಕ್ಕಾಗಿ ನೀವು ಹೇಳುವ ಕೆಲವರು ನೋವಿನ ವಿಚಾರಗಳನ್ನು ಸಹ ಬಳಸಬಹುದು. ಆದ್ದರಿಂದ ಎಲ್ಲವನ್ನು ಲಾಭಕ್ಕಾಗಿ ನೋಡುವ ಜನರೊಂದಿಗೆ ನಿಮ್ಮ ದುಃಖವನ್ನು ಎಂದಿಗೂ ಕೂಡ ಹಂಚಿಕೊಳ್ಳಬಾರದು.